ನಮಸ್ಕಾರ, Price the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಬೇರೆ ಬೇರೆ ಸ್ಥಳಗಳಿಂದ ಪ್ರತಿದಿನ ದೇವರ ವಾಕ್ಯಗಳನ್ನು ನಿಮ್ಮ ಸ್ಥಳದಲ್ಲಿ ನೀವು ಕೇಳುತ್ತಾ ಇದ್ದೀರಲ್ವ? ಕರ್ತನಿಗೆ ಸ್ತೋತ್ರ. ಈ ದಿನ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಜೀವಿತದ ಹೋರಾಟಗಳ ಮಧ್ಯೆ, ಟೆನ್ಷನ್ಗಳ ಮಧ್ಯೆ, ಕಳವಳಗಳ ಮಧ್ಯೆ, ಮನೆಗಳಲ್ಲಿ, ಕೆಲಸದಲ್ಲಿ, ಹೋಗುವಾಗ ಬರುವಾಗ ಜನರ ಕಿರಿಕಿರಿಗಳಿಂದಲೂ ಕಷ್ಟಗಳಿಂದಲೂ ಇವೆಲ್ಲವುಗಳ ಮಧ್ಯದಲ್ಲಿ ಕ್ರಿಸ್ತನ ಸಮಾಧಾನ ಕೃಪೆಯು ನಿಮ್ಮ ಹೃದಯವನ್ನು ಆಳ್ವಿಕೆ ಮಾಡುತ್ತಾ ಇದೆಯಾ? ಖಂಡಿತವಾಗಿ ದೇವರು ನಿಮಗೆ ಸಹಾಯ ಮಾಡಿ ನಡೆಸುತ್ತಾ ಇದ್ದಾರೆಂದು ನಾನು ನಂಬುತ್ತಾ ಇದ್ದೇನೆ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಎಲ್ಲ ವಸ್ತುಗಳಿಗೂ ಸೇವೆಗಳಿಗೂ ಕ್ರಯ ವಿಕ್ರಯ ಅಂತ ಇದೆ. ಅಂದರೆ ಕೊಳ್ಳುವುದು ಮಾರುವುದು ಅಂತ ಇದೆ. ಪ್ರತಿಯೊಂದಕ್ಕೂ ಒಂದು ಬೆಲೆಯನ್ನು ಇಟ್ಟಿರುತ್ತಾರೆ. ಆ ಬೆಲೆಯನ್ನು ನಾವು ಕೊಟ್ಟು ನಾವು ತೆಗೆದುಕೊಳ್ಳಬೇಕಾಗ್ತದೆ. ಹಾಗಾದರೆ ನಿಮಗೆ ಗೊತ್ತಾ, ನಾವು ಮನುಷ್ಯರಾಗಿರುವಂಥವರು ನಮ್ಮ ಅವಿಧೇಯತೆಯ ನಿಮಿತ್ತವಾಗಿ, ಪಾಪದ ನಿಮಿತ್ತವಾಗಿ ದುಷ್ಟನಿಗೂ ಇಹಲೋಕಾಧಿಪತಿಯಾದ ಸೈತಾನನಿಗೂ ಮಾರಲ್ಪಟ್ಟಿವೆ. ಅಂದರೆ ನಾವು ಅವನಿಗೆ ಒಳಗಾಗಿದ್ದೇವೆ. ಈ ನಮ್ಮನ್ನು ಬಿಡಿಸುವುದಕ್ಕಾಗಿ ಕ್ರಿಸ್ತನು ತನ್ನ ಅಮೂಲ್ಯವಾದ ರಕ್ತವನ್ನು ಸುರಿಸಿ ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡಿದ್ದಾನೆ. ಹಾಗಾದರೆ ಕ್ರಯಕ್ಕೆ ಕೊಂಡುಕೊಂಡ ಮೇಲೆ ಬೆಲೆಯನ್ನು ಕೊಟ್ಟು ನಾವು ನಮ್ಮ ಸೊತ್ತಲ್ಲ, ಕ್ರಿಸ್ತನ ಸೊತ್ತಾಗಿದ್ದೇವೆ. ಹಾಗಾದರೆ ನಮ್ಮ ಮೇಲೆ ಸಂಪೂರ್ಣ ಜವಾಬ್ದಾರಿ ಕ್ರಿಸ್ತನಿಗಿದೆ. ಹಾಗಾದರೆ ಬನ್ನಿ, ಈ ದಿನ ದೇವರು ಹೇಗೆ ನಮ್ಮನ್ನು ರಕ್ಷಿಸ್ತಾನೆ, ಹೇಗೆ ನಮ್ಮನ್ನು ಕೊಂಡುಕೊಂಡಿದ್ದಾನೆ ತಿಳಿದುಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 20ನೇ ವಾಕ್ಯ. ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ ಎಂದು ಹೇಳುತ್ತಾ ಇದೆ. ಹೌದು ದೇವಜನವೇ, ಒಂದು ನೆಲವನ್ನು ಕೊಂಡುಕೊಳ್ಳುತ್ತಾರೆ, ಒಂದು ಮನೆಯನ್ನು ಕೊಂಡುಕೊಳ್ಳುತ್ತಾರೆ, ಇಲ್ಲವೇ ಬಾಡಿಗೆಯಲ್ಲಿರುತ್ತಾರೆ, ಸೇವೆಗಾಗಿ ತೆಗೆದುಕೊಳ್ಳುತ್ತಾರೆ. ಯಾವುದೇ ಆದರೂ ಕೂಡ ಕೆಲವು ಮಾತಿನಲ್ಲಿ, ಕೆಲವು ಪತ್ರದಲ್ಲಿ ಅವುಗಳನ್ನು ಏನು ಮಾಡುತ್ತಾರೆ, ಕ್ರಯಪತ್ರ ಅಂದರೆ ಸೇಲ್ ಡೀಡ್ ಅಂತ ತೆಗೆದುಕೊಳ್ಳುತ್ತಾರೆ. ಅಂದರೆ ಅದರಲ್ಲಿ ಬರೆಸಿರುತ್ತಾರೆ, ಇಂಥವರು ಓನರ್, ಇಂಥವರು ತೆಗೆದುಕೊಳ್ಳುತ್ತಾ ಇದ್ದಾರೆ, ಅದಕ್ಕೆ ಇಷ್ಟು ಹಣವನ್ನು ಕೊಟ್ಟು ಒಂದು ಅಗ್ರಿಮೆಂಟ್ ಮಾಡಿಕೊಂಡು ತೆಗೆದುಕೊಳ್ಳುತ್ತಾರೆ ಎಂಬುದಾಗಿ.
ಹೀಗಾದರೆ ಮನುಷ್ಯನನ್ನ ದೇವರು ಉಂಟು ಮಾಡಿ ಅವನನ್ನು ಸ್ವತಂತ್ರವಾಗಿಟ್ಟು ಅವನು ಆರೋಗ್ಯವಾಗಿ, ಶಾಂತಿಯಿಂದ, ಕೃಪೆಯಿಂದ, ಎಲ್ಲ ವಿಧದಲ್ಲಿ ಸಕಲ ವಿಧವಾದಂಥ ಪರಲೋಕದ ಸುವರಗಳಿಂದ ಇರಬೇಕೆಂದು ದೇವರು ಉಂಟು ಮಾಡಿದನು. ಆದರೆ ಮನುಷ್ಯನಾದವನು ದುಷ್ಟನಾದ ಸೈತಾನನ ಮಾತನ್ನು ಕೇಳಿ ಪಾಪಕ್ಕೆ ಒಳಗಾಗಿ ಪಾಪದ ನೊಗಕ್ಕೆ, ದಾಸತ್ವಕ್ಕೆ ಬಿದ್ದು ಹೋದನು. ಇಂಥ ಪಾಪಕ್ಕೆ ಒಳಗಾಗಿರುವಂಥ ಮನುಷ್ಯನನ್ನ ರಕ್ಷಿಸುವುದಕ್ಕಾಗಿ ದೇವಾದಿ ದೇವನು ಪರಲೋಕದರ್ಶನಾಗಿರುವಂಥ ಯೇಸು ಸ್ವಾಮಿ, ಅಂದರೆ ಆತನು ಭೂಮಿಗೆ ಬಂದ ಮೇಲೆ ಆತನನ್ನು ಯೇಸು ಎಂದು ಕರೆದಿರುವುದನ್ನು ನಾವು ನೋಡುತ್ತಾ ಇದ್ದೇವೆ. ನಮ್ಮ ಮೇಲಿರುವ ಆ ನೊಗವನ್ನು, ನಮ್ಮ ಮೇಲಿರುವಂಥ ಆ ಪಾಪವನ್ನು, ನಮ್ಮ ಮೇಲೆ ಹೊರಿಸಲ್ಪಟ್ಟಂಥ ಶಿಕ್ಷೆಯನ್ನ ಯಾರಾದರೂ ಒಬ್ಬರು ತಮ್ಮ ಮೇಲೆ ಹೊತ್ತುಕೊಳ್ಳಬೇಕಲ್ವಾ? ಆ ವ್ಯಕ್ತಿ ಯಾರಾಗಿರಬೇಕು? ಪಾಪರಹಿತನಾಗಿರಬೇಕು. ಅಂದರೆ ಅದನ್ನು ತೆಗೆದುಕೊಳ್ಳುವುದಕ್ಕೂ ಹೊತ್ತುಕೊಳ್ಳುವುದಕ್ಕೂ ಅರ್ಹನಾಗಿರಬೇಕು. ಆದರೆ ಮಾನವರಲ್ಲಿ ಹುಟ್ಟಿದ ಯಾವುದೇ ಮನುಷ್ಯನು ಆ ಪಾಪವನ್ನು ಹೊತ್ತುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂದರೆ ಮನುಷ್ಯರಿಂದ ಹುಟ್ಟಿದವರೆಲ್ಲರೂ ಪುರುಷ ಸಂಕಲ್ಪದಿಂದ ಪಾಪಿಗಳಾಗಿಲ್ಪಟ್ಟಿದ್ದಾರೆ. ಅದಕ್ಕೆ ದೇವಾದಿ ದೇವನು ಕನ್ಯೆ ಮರಿಯಳಲ್ಲಿ ಜನಿಸಿ ಬಂದು ನಮ್ಮನ್ನ ನಮ್ಮ ಪಾಪಗಳಿಂದ ರಕ್ಷಿಸಿದ್ದಾನೆ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಯೇಸು ಕ್ರಿಸ್ತನು ತನ್ನ ಸ್ವರಕ್ತವನ್ನು ಸುರಿಸಿ ನಮ್ಮನ್ನ ಕ್ರಯಕ್ಕೆ ಕೊಂಡುಕೊಂಡಿದ್ದಾನೆ. ಹೌದು, Bible ಲ್ಲಾಗಲಿ ಈಗಿನ ಕಾಲದಲ್ಲಾಗಲಿ ಹೊಲಗಳನ್ನು ಕೊಂಡುಕೊಳ್ಳುತ್ತಾರೆ, ಮನೆಗಳನ್ನು ಕೊಂಡುಕೊಳ್ಳುತ್ತಾರೆ. ಇನ್ನು ಕೊಂಡುಕೊಂಡ ಮೇಲೆ, ಮಾರಿದ ಮೇಲೆ ಬೇರೆ ಯಾವುದೇ ಒಂದು ಅರ್ಹತೆ ಅಂದರೆ ಅವರಿಗೆ ಅಧಿಕಾರ ಇರುವುದಿಲ್ಲ. ತೆಗೆದುಕೊಂಡ ವ್ಯಕ್ತಿಗೆ ಆ ಅಧಿಕಾರವು ಇರುತ್ತದೆ. ಹಾಗಾದರೆ ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನೀವು ನಾನು ಯೇಸು ಕ್ರಿಸ್ತರೆಂಬ ಯಜಮಾನರಿಂದ, ಯೇಸು ಕ್ರಿಸ್ತರೆಂಬ ನಾಯಕರಿಂದ ನಾವು ಕೊಂಡುಕೊಳ್ಳಲ್ಪಟ್ಟರೆ ಈ ನಮ್ಮ ಏನು ಬೆಲೆ ಬಾಳದ ಒಂದು ಭೂಮಿಯು ಕೂಡ ಬೆಲೆ ಬಾಳುವಂತಾಗುತ್ತದೆ. ಒಳ್ಳೆಯ ಯಜಮಾನನ ಕೈಯಲ್ಲಿ ಒಂದು ಭೂಮಿ ಸಿಕ್ಕರೆ, ಒಂದು ಮನೆ ಸಿಕ್ಕರೆ, ಒಂದು ಸ್ಥಳ ಸಿಕ್ಕರೆ ಅವುಗಳನ್ನು ಸುಂದರವಾಗಿ ತಯಾರು ಮಾಡುತ್ತಾರೆ. ನೋಡ್ರಿ, ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಸುಂದರವಾದ ಹೂದೋಟಗಳನ್ನು ಮಾಡುತ್ತಾರೆ, ಸುಂದರವಾದ ಮನೆಗಳಾಗಿ ಜಾಗಗಳಾಗಿ ಮಾರ್ಪಡಿಸುತ್ತಾರೆ. ಕೆಲವರು ಅದನ್ನು ಕಸ ಹಾಕಲಿಕ್ಕೆ ಉಪಯೋಗಿಸುತ್ತಾರೆ. ಯೇಸು ಕ್ರಿಸ್ತರು ನಮ್ಮ ಜೀವಿತದಲ್ಲಿ ಬರುವಾಗ, ಇಲ್ಲವೇ ನಮ್ಮನ್ನು ಕೊಂಡುಕೊಳ್ಳಲ್ಪಟ್ಟಾಗ, ಯೇಸುವು ನಮ್ಮಲ್ಲಿರುವ ಎಲ್ಲ ಹೊಲಸನ್ನ ತೆಗೆದುಬಿಟ್ಟು, ಎಲ್ಲ ಕೆಟ್ಟದ್ದನ್ನು ತೆಗೆದುಬಿಟ್ಟು ನಮ್ಮನ್ನು ಒಳ್ಳೆಯ ಫಲವತ್ತಾದ ಭೂಮಿಯನ್ನಾಗಿ ಆತನು ಮಾರ್ಪಡಿಸುತ್ತಾನೆ. ಇವತ್ತು ನಿಮ್ಮ ಜೀವಿತವು ಒಂದು ವೇಳೆ ಫಲವತ್ತಿಲ್ಲದ, ಕಸಕಡ್ಡಿಯಿಂದ ತುಂಬಿದ, ಹೊಲಸಾಗಿರುವ, ಕೆಟ್ಟು ಹೋಗಿರುವ, ಪಾಪದಿಂದ ತುಂಬಿರುವ, ಶಾಪದಿಂದ ತುಂಬಿರುವಂಥ ಜೀವಿತವು ನಿಮ್ಮದಾಗಿದ್ದರೆ ಯಜಮಾನನಾಗಿರುವಂಥ ಯೇಸು ಸ್ವಾಮಿ ನಿಮ್ಮನ್ನು ನನ್ನನ್ನು ಕೊಂಡುಕೊಂಡು ಆ ಒಂದು ಫ್ಲಾಟನ್ನು, ಅಂದರೆ ಆ ಒಂದು ನೆಲವನ್ನು ಎಲ್ಲ ಕಸ ಕಡ್ಡಿ ಗಿಡ ಮರ ಮುಳ್ಳು ಕಲ್ಲುಗಳನ್ನೆಲ್ಲ ತೆಗೆದು ಬಿಸಾಡಿ ಅಲ್ಲಿ ಗೊಬ್ಬರ ಮಣ್ಣನ್ನು ಹಾಕಿ ಊದೋಟವನ್ನು ಮಾಡಿ ಒಳ್ಳೆಯ ಸ್ಥಳವನ್ನಾಗಿ ಮಾರ್ಪಡಿಸಿದ ಹಾಗೆ ನಿಮ್ಮಲ್ಲಿ ನನ್ನಲ್ಲಿ ಇರುವಂಥ ಎಲ್ಲ ಏನು ದೇವರಿಗೆ ಇಷ್ಟವಿಲ್ಲದೆ ಇರುವಂಥ ಎಲ್ಲ ಕಕ್ಷಭೇದ, ಎಲ್ಲ ವಿಧವಾದಂಥ ಮೋಸ, ವಂಚನೆ, ಕೆಡುಕುತನ, ಕೆಟ್ಟತನ ಎಲ್ಲವನ್ನ ತೆಗೆದುಬಿಟ್ಟು ನಮ್ಮನ್ನು ಒಳ್ಳೆಯ ತೋಟವಾಗಿ ಮಾರ್ಪಡಿಸುತ್ತಾನೆ. ಆದರೆ ಯಜಮಾನ ಹೆಂಗಿರುತ್ತಾನೋ ಆ ತೋಟವೂ ಹಂಗಿರುತ್ತದೆ, ಹೌದಲ್ವಾ? ನಿಮ್ಮ ಯಜಮಾನ ಯೇಸು ಸ್ವಾಮಿ ಆದರೆ ನಿಮ್ಮ ಜೀವಿತವು ಸಮಾಧಾನಕರವಾಗಿರುತ್ತದೆ. ಯೇಸು ಸ್ವಾಮಿ ನಿಮ್ಮ ನಾವಿಕನು ನಾಯಕನು ಆದರೆ ನಿಮ್ಮ ಜೀವಿತವು ಭಯರಹಿತವಾಗಿರುತ್ತದೆ. ನಿಮ್ಮನ್ನು ಕೊಂಡುಕೊಂಡವರು ಯಾರು? ನಿಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡವರು ಯಾರು? ಪ್ರಿಯ ದೇವಜನವೇ, ನಿಮಗೆ ಗೊತ್ತಿರಲಿ, ಒಂದು ಕಳ್ಳನಾದ ಸೈತಾನನು ಏನು ಮಾಡ್ತಾನಂದ್ರೆ ಕೆಟ್ಟದ್ದನ್ನ ಏನು ಮಾಡ್ತಾನೆ, ನಮಗೆ ಹಾಕಿ ಎರೆಹುಳ ರೀತಿಯಲ್ಲಿ ಹಾಕಿ ನಮ್ಮನ್ನ ಏನು ಮಾಡ್ತಾನೆ ಅಂದ್ರೆ ಅವನು ತೆಗೆದುಕೊಂಡ್ಬಿಡ್ತಾನೆ. ಒಂದು ಪಕ್ಷಿಯನ್ನ ನೋಡುವಾಗ ಆ ಪಕ್ಷಿ ಏನು ಮಾಡುತ್ತೆ, ಯಾವುದೋ ಒಂದು ವಸ್ತುವನ್ನ ಹಾಕಿಬಿಟ್ಟು ಅದನ್ನು ತಿನ್ನಲಿಕ್ಕೆ ಬಂದಂಥ ಮೀನನ್ನ ಅದು ಹಿಡ್ಕೊಳ್ಳುತ್ತದೆ. ಪಕ್ಷಿಗೆ ಇಷ್ಟೊಂದು ಜ್ಞಾನ, ಇಷ್ಟೊಂದು ತಿಳುವಳಿಕೆ ಇರಬೇಕಾದ್ರೆ ದುಷ್ಟನಾದ ಸೈತಾನನಿಗೆ ಎಷ್ಟೊಂದು ತಿಳುವಳಿಕೆ ಇರಬೇಕಲ್ವಾ? ಏನೋ ಒಂದು ಕೆಟ್ಟತನವನ್ನು ಹಾಕಿ ಯಾವುದೋ ಒಂದು ಮನುಷ್ಯರ ಮೂಲಕವಾಗಿ ನಮ್ಮನ್ನ ಒಂದು ವೇಳೆ ಬೇಸರಪಡಿಸಿ ನಮಗೆ ತೊಂದರೆಯನ್ನು ಕೊಡಬೇಕೆಂಬುದಾಗಿ ಸೈತಾನನು ಆಲೋಚಿಸುತ್ತಾನೆ. ಆದರೆ ಬೇಸರ ಪಟ್ಟುಕೊಳ್ಳಬಾರದು. ಯಾಕೆಂದರೆ ನಮ್ಮನ್ನು ಈ ಲೋಕ ಇರುವುದು ಅಸಮಾಧಾನ ಪಡಿಸುವುದಕ್ಕಾಗಿ, ಸೈತಾನನು ಇರುವುದು ಕೆಟ್ಟದನ್ನು ಮಾಡುವುದಕ್ಕಾಗಿ. ಆದರೆ ನಿಮ್ಮನ್ನು ನನ್ನನ್ನು ಕ್ರಯಕ್ಕೆ ಕಂಡುಕೊಂಡಂತ ಕೊಂಡುಕೊಳ್ಳಲ್ಪಟ್ಟಂಥವರು ಯಜಮಾನನು ಯೇಸು ಕ್ರಿಸ್ತನು ಆಗಿದ್ದಾನೆ. ಆತನು ನಮ್ಮನ್ನು ಕೊಂಡುಕೊಂಡ್ರೆ ನಮ್ಮ ಜೀವನ ಪಾವನ, ನಮ್ಮ ಜೀವನ ಸುಗಮ, ನಮ್ಮ ಜೀವನ ಸುಂದರವಾಗಿ ಮಾರ್ಪಡುತ್ತದೆ. ಯೇಸುವಿನಲ್ಲಿ ನನ್ನ ಪ್ರೀತಿಯ ಸಹೋದರಿ ಸಹೋದರ, ಇವತ್ತು ನಿಮ್ಮ ಜೀವಿತವೆಂಬ ತೋಟ, ಈ ಜೀವಿತವೆಂಬ ಹೊಲ, ಸ್ಥಳ, ಮನೆ ಒಂದು ಅಂಧಕಾರದಿಂದ ತುಂಬಿದೆಯಾ? ಕೆಟ್ಟತನದಿಂದ ತುಂಬಿದೆಯಾ? ನಿರೀಕ್ಷೆ ಇಲ್ಲದೆ ತುಂಬಿದೆಯಾ? ಹಾಗಾದರೆ ದೇವರು ಹೇಳುತ್ತಾ ಇದ್ದಾನೆ, ನಿನ್ನ ಮನೆಯಲ್ಲಿ ಬೆಳಕನ್ನು ಮೂಡಿಸುತ್ತೇನೆ, ನಿನ್ನ ಜೀವಿತದಲ್ಲಿ ಅರ್ಥವನ್ನು ತರಿಸುತ್ತೇನೆ, ನಿನ್ನ ಜೀವಿತವನ್ನು ಸುಂದರವಾಗಿ ಮಾರ್ಪಡಿಸುತ್ತಾನೆ. ಹಾಗಾದರೆ ನಿಮ್ಮ ನಾವಿಕನು, ನಾಯಕನು, ಯಜಮಾನನು, ಕೊಂಡುಕೊಳ್ಳಲ್ಪಟ್ಟವನು ಯಾರಾಗಿದ್ದಾನೆ ಎಂಬುದನ್ನು ನಾವು ಚೆನ್ನಾಗಿ ತಿಳ್ಕೊಳ್ಬೇಕು. ಈಗ ನಾವು ನಮ್ಮ ಸ್ವಂತ ಸೊತ್ತಲ್ಲ, ಕ್ರಯಕ್ಕೆ ಕೊಳ್ಳಲ್ಪಟ್ಟವರು ಅಂತ ಹೇಳ್ತದೆ. ಆದ್ದರಿಂದ ಈ ದೇಹದಲ್ಲಿ ನಾವೇನು ಮಾಡಬೇಕು? ದೇವರ ಪ್ರಭಾವವನ್ನು ಏನು ಮಾಡಬೇಕು? ಪ್ರಕಾಶಪಡಿಸಬೇಕೆಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ಅದಕ್ಕೆ ಯೆಶಾಯನ ಮೂಲಕವಾಗಿ ದೇವರು 43ನೇ ಅಧ್ಯಾಯ ಮೊದಲ ವಚನದಲ್ಲಿ, ಭಯ ಪಡಬೇಡ, ನಾನು ನಿನ್ನನ್ನು ವಿಮೋಚಿಸಿದೆನಲ್ಲ, ನಿನ್ನ ಹೆಸರಿಡಿದು ಕರೆದನಲ್ಲ, ನೀನು ನನ್ನವನೇ ಎಂದು ಹೇಳುತ್ತಾ ಇದೆ. ಯಾಕೆ ನೀನು ನನ್ನವನು? ನಿನ್ನನ್ನು ಕೊಂಡುಕೊಂಡಿದ್ದೇನೆ. ಸೈತಾನನಿಂದ ಅವನ ತಲೆಯನ್ನು ಜಜ್ಜಿ ಸಲ್ಲಿಸಬೇಕಾದ ಮೊತ್ತವನ್ನು ಕೊಟ್ಟು ರಕ್ತವನ್ನು ಸುರಿಸಿ ಆ ಕಲ್ವಾರಿ ಶಿಲುಬೆಯ ಮೇಲೆ ನಿನ್ನನ್ನು ನಾನು ಕೊಂಡುಕೊಂಡಿದ್ದೇನೆ ಎಂದು ದೇವರು ಹೇಳುವಂಥವನಾಗಿದ್ದಾನೆ. ಆದುದರಿಂದ ನೀನು ಭಯಪಡಬೇಡ. ಯಾಕೆ ಭಯಪಡಬಾರದು? ಯಾಕೆಂದರೆ ನಾನು ನಿನ್ನನ್ನು ವಿಮೋಚಿಸಿದ್ದೇನೆ. ಎಲ್ಲಿಂದ ವಿಮೋಚಿಸಿದ್ದಾನೆ ದೇವರು? ನಮ್ಮನ್ನ ಪಾಪದಿಂದ ವಿಮೋಚಿಸಿದ್ದಾನೆ, ಕೆಡಕನ ಕೈಯಿಂದ ನಮ್ಮನ್ನು ವಿಮೋಚಿಸಿದ್ದಾನೆ, ದುಷ್ಟ ಲೋಕದ ಪಾಪಗಳಿಂದ ನಮ್ಮನ್ನು ವಿಮೋಚಿಸಿದ್ದಾನೆ, ಕೇಡಾಗದಂತೆ ನಮ್ಮನ್ನು ವಿಮೋಚಿಸಿದ್ದಾನೆ. ಆದುದರಿಂದ ದೇವರ ವಾಕ್ಯ ಹೇಳ್ತದೆ, ನಿನ್ನ ಹೆಸರಿಡಿದು ಕರೆದನಲ್ಲ. ಕೆಲವು ಸಾರಿ ನಮ್ಮ ಹೆಸರುಗಳು ಕರೀಲಿಕ್ಕೆ ಅಷ್ಟು ಸುಂದರವಾಗಿರುವುದಿಲ್ಲ. ಕೆಲವರು ಅಂದುಕೊಳ್ಳುತ್ತಾರೆ, ಇದೇನಿದು ನಿನ್ನ ಹೆಸರು ಈ ರೀತಿ ಇದೆ ಅಂತ ಕೇಳಲೂಬಹುದು. ಕೆಲವರು ಕೇಳಿದಿರ ಮನಸ್ಸಲ್ಲಿ ಅಂದುಕೊಳ್ಳುತ್ತಾರೆ, ಇದೇನಪ್ಪ ಇವ್ರ ಹೆಸರು ಈ ಥರ ಇದೆ, ಇದು ಎಂಥ ಹೆಸರು, ಇದು ಏನು ಅರ್ಥ ಇದಕ್ಕೆ ಅಂತ ಅಂದುಕೊಳ್ಳುತ್ತಾ ಇರ್ತಾರೆ. ಆದರೆ ದೇವರು ನಿಮ್ಮ ಹೆಸರನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ಆತನಿಗೆ ನಿಮ್ಮ ಹೆಸರು ಇಷ್ಟ, ನೀವು ಇಷ್ಟ. ಯಾಕೆಂದರೆ ನಿಜವಾದ ಯಜಮಾನ ಆತನಾಗಿದ್ದಾನೆ. ದೇವರು ಅದಕ್ಕೆ ಹೇಳುತ್ತಾನೆ, ನೀನು ನನ್ನವಳೇ, ನೀನು ನನ್ನವನೇ. ಎಷ್ಟು ಸ್ವಂತವಾಗಿ ದೇವರು ಹೇಳುತ್ತಾರೆ ನೋಡಿ, ಹೌದಲ್ವಾ? ಕೆಲವು ಸಾರಿ ಚೆನ್ನಾಗಿರುವ ಕುಟುಂಬಗಳನ್ನು ಒಂದು ಮನೆ ಕಟ್ಟಿಕೊಂಡು ಚೆನ್ನಾಗಿರುವಂಥ ಜೀವಿತವನ್ನು ಕೆಲವರು ನೋಡಿಬಿಟ್ಟು ನಮ್ಮವ್ರು ಗೊತ್ತವರು ಅಂತ ಹೇಳ್ಕೊಳ್ತಾರೆ. ಅದೇ ಬಾಡಿಗೆ ಮನೆಯಲ್ಲಿದ್ರಿ, ಒಂದು ವೇಳೆ ಸಣ್ಣ ಮನೆಯಲ್ಲಿದ್ರಿ, ಶೀಟ್ ಮನೆಯಲ್ಲಿದ್ರಿ, ಒಂದು ಯಾವುದೋ ಒಂದು ಗುಡಿಸಲು ಮನೆಯಲ್ಲಿದ್ರಿ, ನಮ್ಮವರು ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ. ಯಾಕೆಂದರೆ ಅದು ಅರ್ಹತೆ ಇಲ್ಲದೆ ಇರುವಂಥ ಜೀವಿತ. ಆದರೆ ಇವತ್ತು ಗಮನಿಸಿರಿ, ದೇವರು ನಿಮ್ಮನ್ನು ನನ್ನನ್ನು ನಮ್ಮ ಹೆಸರನ್ನು ಇಷ್ಟಪಡ್ತಾನೆ, ನಮ್ಮನ್ನು ಇಷ್ಟಪಡ್ತಾನೆ. ದೇವರು ಹೇಳ್ತಾನೆ, ನೀನು ನನ್ನವಳೆ, ನೀನು ನನ್ನವನೇ. ಯಾಕೆ? ನಾನು ಕೊಂಡ್ಕೊಂಡಿದ್ದೀನಿ. ಅದರಿಂದ ನೀನು ಭಯ ಪಡಬೇಡ, ನೀನು ಯಾವುದಕ್ಕೂ ಚಿಂತೆ ಮಾಡಬೇಡ, ಕಳವಳ ಪಡಬೇಡ. ಬರುತ್ತವೆ ಜೀವಿತದಲ್ಲಿ ಕಳವಳ ಇಲ್ಲದೆ ಇರುವ ಮನುಷ್ಯ, ಕಷ್ಟ ಇಲ್ಲದೆ ಇರುವ ಮನುಷ್ಯ, ಮನಸ್ಸಿಗೆ ಬೇಸರ ಆಗದೇ ಇರುವಂಥ ಮನುಷ್ಯ ಯಾರೂ ಇಲ್ಲ. ಆದರೆ ಅದನ್ನು ಮೀರಿ ದೈವಶಾಂತಿ ನಿಮ್ಮ ಜೀವಿತದಲ್ಲಿ ಆಳ್ವಿಕೆ ಮಾಡ್ತಾ ಇದೆಯಾ? ಅದನ್ನು ನಾವು ಚೆನ್ನಾಗಿ ಗಮನಿಸಬೇಕು ಪ್ರಿಯ ದೇವಜನವೇ. ದೇವರು ನಿಮ್ಮನ್ನು ನನ್ನನ್ನು ಕೊಂಡುಕೊಂಡಿದ್ದಾನೆ ಅಂತ ಹೇಳುವಂಥದ್ದು ನಿಜವಾಗಿಯೂ ಸಂತೋಷಕರವಾದಂಥ ವಿಷಯವಾಗಿದೆ. ನನ್ನ ಪ್ರಿಯ ದೇವಜನವೇ, ದುಷ್ಟನಾದವನು ಸೈತಾನನು ಈ ಲೋಕದಲ್ಲಿ ಮನುಷ್ಯರನ್ನ ಯಾವ ರೀತಿಯಾಗಿ ಕರೀತಾ ಇರ್ತಾನೆ ಗೊತ್ತಾ? ಏನೋ ಒಂದು ಕೆಟ್ಟದ್ದನ್ನು ಮಾಡಬೇಕಂತ ಕರೀತಾ ಇರ್ತಾನೆ. ಆದರೆ ಈ ರೀತಿಯಾಗಿ ಕರೆಯುವಾಗ ನೀವು ನಾನು ಒಂದು ಸಾರಿ ಈ ರೀತಿಯಾಗಿ ನಡೆಯುತ್ತಂತೆ. ಒಬ್ಬ ವಿಶ್ವಾಸಿ ಒಂದು ಸ್ಥಳಕ್ಕೆ ಹೋಗ್ತಾನೆ. ತುಂಬ ದಿನಗಳಾದ ಮೇಲೆ ಅವರ ಸ್ನೇಹಿತರನ್ನು ನೋಡ್ತಾನೆ. ಆ ಸ್ನೇಹಿತರು ಎಲ್ಲರೂ, ಓ ಇವನು ಬಂದ ತುಂಬ ವರ್ಷಗಳಾದ ಮೇಲೆ ಏನು ಚೆನ್ನಾಗಿದ್ದೀಯಾ, ಸರಿ ಬಾಪ, ಒಂದು ಕೆಲಸ ಮಾಡು, ನಾವು ಕಾರ್ಡ್ಸ್ ಆಡ್ತಾ ಇದ್ದೀವಿ, ಕಾರ್ಡ್ಸ್ ಆಡ್ಬಾ ಅಂತ ಕರೀತಾರೆ. ಆಗ ಈ ವ್ಯಕ್ತಿ ಹೇಳ್ತಾನೆ, ನನಗೆ ಕೈಗಳಿಲ್ಲ ಅಂತಾನೆ. ಏ ಏನಪ್ಪ ಇದು, ಇಂಥ ಮಾತು ಮಾತಾಡ್ತಾ ಇದೀಯಾ, ಕೈಗಳಿಟ್ಕೊಂಡು ಕೈಗಳಿಲ್ಲ ಅಂತೀಯಲ್ಲ, ಬಾ ಒಂದು ಆಟ ಆಡು ಅಂತ ಇರ್ತಾನೆ. ಒಂದು ಆಟ ಆಡಿದ್ರೆ ಇಲ್ಲ ಕೈಗಳಿಲ್ಲ, ಕೈಗಳಿಲ್ಲ ಅಂತ ಹೇಳ್ತಿದ್ದು ಯಾಕೆ ಅಂದರೆ, ನನ್ನ ಕೈಗಳನ್ನು ನಾನು ದೇವರಿಗೆ ಕೊಟ್ಟುಬಿಟ್ಟಿದ್ದೇನೆ, ನಾನು ದೇವ್ರಿಗೆ ಕೊಟ್ಟುಬಿಟ್ಟಿದ್ದೇನೆ. ಹೌದಾ, ಸರಿ ಸರಿ, ಓ ಯಾಕೆ ಆಯ್ತಪ್ಪ ಬಾ, ಇದು ಸ್ವಲ್ಪ ಒಂದು ಪೆಗ್ ಹಾಕ್ ಬಾ ಅಂದರೆ, ಇಲ್ಲ ಇಲ್ಲ, ನಾನು ಬಾಯನ್ನು ದೇವ್ರಿಗೆ ಕೊಟ್ಬಿಟ್ಟಿದ್ದೇನೆ. ಏನೋ ಬಾಯನ್ನು ದೇವ್ರಿಗೆ ಕೊಟ್ಬಿಟ್ಟಿದ್ದೀಯಾ, ಸರಿ ಬಾಪ ಒಂದು ಸಿನಿಮಾ ನೋಡ್ಕೊಂಬರೋಣ ಬಾ. ಇಲ್ಲ ನನಗೆ ಕಣ್ಣಿಲ್ಲ, ಕಣ್ಣು ದೇವ್ರಿಗೆ ಕೊಟ್ಬಿಟ್ಟಿದ್ದೇನೆ. ಇದೇನು ಕಣ್ಣನ್ನು ದೇವ್ರಿಗೆ ಕೊಟ್ಬಿಟ್ಟಿದ್ಯಾ, ಸರಿ ಹೋಗ್ಲಿ ನಮ್ಮ ಜೊತೆ ಬಾಪ, ಏನೋ ಒಂದು ಕೆಲಸ ಐತೆ. ಇಲ್ಲ ಇಲ್ಲ ನಾನು ಬರೋದಿಲ್ಲ ಅಂತ ಕೆಟ್ಟ ಕೆಲಸಕ್ಕೆಲ್ಲ ನಾನು ಬರೋದಿಲ್ಲ, ನನ್ನ ಕಾಲುಗಳಿಲ್ಲ, ದೇವರು ಕೊಟ್ಬಿಟ್ಟಿದ್ದೇನೆ. ಈಗ ಹೇಳ್ತಾನೆ, ಏನಿದು ಯಾವುದು ನೋಡಿದ್ರು ಇಲ್ಲ ಇಲ್ಲ ಅಂತೀಯ ಅಂದರೆ, ಕೆಟ್ಟತನಕ್ಕೆ ನಾನು ಕೊಡಲಿಕ್ಕೆ ನನ್ನ ಹತ್ರ ಏನೂ ಇಲ್ಲ. ಯಾಕೆಂದರೆ ಯೇಸು ಸ್ವಾಮಿ ನನ್ನನ್ನು ಶರೀರವನ್ನೆಲ್ಲ ಕೊಂಡುಕೊಂಡ್ಬಿಟ್ಟಿದ್ದಾನೆ. ನಾನು ನಾನಲ್ಲ, ನನ್ನ ಕಣ್ಣು, ಬಾಯಿ, ಮೂಗು, ನನ್ನ ಕಾಲು, ಕೈ, ಜೀವಿತ, ಮನಸ್ಸು ಎಲ್ಲ ಯೇಸು ಸ್ವಾಮಿ ಕೊಂಡ್ಕೊಂಡ್ಬಿಟ್ಟಿದ್ದಾರೆ. ಆದುದರಿಂದ ನಾನು ಕೆಟ್ಟತನಕ್ಕೆ ಹೋಗೋಕ್ಕೆ ನನಗೆ ಅವಕಾಶ ಇಲ್ಲ. ಸ್ವಂತ ತೀರ್ಮಾನ ತೆಗೆದುಕೊಳ್ಳಲಿಕ್ಕೂ ನನ್ನ ಕೈಲಿ ಆಗುವುದಿಲ್ಲ. ಯಾಕೆಂದರೆ ನನ್ನ ಸ್ವಂತ ತೀರ್ಮಾನ ತೆಗೆದುಕೊಳ್ಳಿಕ್ಕೆ ಈ ದೇಹ ನನ್ನದಲ್ಲ. ಯೇಸು ಸ್ವಾಮಿಯನ್ನು ಯಾವಾಗ ನಾನು ಅಂಗೀಕಾರ ಮಾಡಿಕೊಂಡೆನೋ ಆವತ್ತಿನಿಂದ ಯೇಸು ಸ್ವಾಮಿ ಹೇಳಿದಂಥ ಮಾತುಗಳನ್ನೇ ನಾನು ನಡ್ಕೊಳ್ಳುತ್ತೇನೆ ಹೊರತು ನಾನು ನನ್ನ ಇಷ್ಟಾನುಸಾರವಾಗಿ ನಡೆದುಕೊಳ್ಳಲ್ಲ ಎಂದು ತೀರ್ಮಾನ ಮಾಡಿಬಿಟ್ಟಿದ್ದೇನೆ. ನನ್ನ ತಲೆ, ಕಣ್ಣು, ಬಾಯಿ, ಬಾನು, ಕೈಗಳು, ಕಾಲುಗಳು, ಆಲೋಚನೆಗಳು ಎಲ್ಲ ಯೇಸುವಿಗೆ, ಹೌದಲ್ವಾ? ಎಲ್ಲ ಯೇಸುವಿಗೆ ಕೊಟ್ಬಿಟ್ಟಿದ್ದೇನೆ. ಆತನೇ ಇದನ್ನೆಲ್ಲ ನೋಡ್ಕೋಬೇಕು ಅಂತ ಹೇಳ್ತಾನೆ. ಆವಾಗ ಇದೆಂಥ ಮನುಷ್ಯನಪ್ಪ ಇವರು ಅಂದುಕೊಳ್ತಾರೆ. ಹೌದು ಪ್ರಿಯ ದೇವಜನವೇ, ದೇವರ ವಾಕ್ಯ ಇಲ್ಲಿ ಹೇಳಿದ ಹಾಗೆ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ನಮ್ಮ ಶರೀರದಲ್ಲಿ ಕೂಡ ಹೊಲಸು ತಿನ್ನಬಾರ್ದು, ಹೊಲಸಾದದ್ದು ಯೋಚಿಸಬಾರ್ದು, ಕೆಟ್ಟದ್ದು ಬೇಡ, ಕಷ್ಟವಾದದ್ದು ಬೇಡ, ಬಿಟ್ಟು ಬಿಡಬೇಕು, ಹೋಗ್ತಾ ಇರಬೇಕು, ಮುಂದಕ್ಕೆ ಹೋಗ್ತಾ ಇರಬೇಕು. ನಮ್ಮ ಜೀವಿತ ಹಾಗೇನೆ ಬರುತ್ತವೆ. ಅನೇಕ ವಿಧವಾಗಿ ಶೋಧನೆಗಳು ಕುಟುಂಬದಲ್ಲಿ ಬರ್ತವೆ, ವ್ಯಕ್ತಿಗಳಿಂದ ಬರ್ತವೆ, ಹತ್ತಿರದವರಿಂದ ಬರ್ತವೆ, ದೂರದಿಂದವರು ಬರ್ತವೆ. ಆದರೆ ನಾವು ಮುಂದಕ್ಕೆ ಸಾಗಿ ಹೋಗಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಪೌಲನು ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 7ನೇ ಅಧ್ಯಾಯ 23ನೇ ವಚನದಲ್ಲಿ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ಮನುಷ್ಯರಿಗೆ ದಾಸರಾಗಬೇಡಿರಿ ಎಂದು ಹೇಳುತ್ತದೆ. ಪ್ರಿಯ ದೇವಜನವೇ, Bible ಹೇಳುತ್ತಾ ಇದೆ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಅಮೌಂಟ್ ಕೊಟ್ಟು ನಾವು ವಸ್ತುಗಳನ್ನು ಕೊಂಡುಕೊಂಡಂತೆ ದೇವರು ನಮ್ಮನ್ನ ಪಾಪಗಳಿಂದ ಕೊಂಡುಕೊಂಡಿದ್ದಾನಂತೆ. ಆದರೆ ನಾವು ನಮ್ಮವರು ಅಲ್ಲವೇ ಅಲ್ಲ. ನಮ್ಮ ಇಷ್ಟಾನುಸಾರವಾಗಿ ಜೀವಿಸುವಂತೆ ದೇವರು ಒಪ್ಪಿಕೊಳ್ಳುವುದಿಲ್ಲ. ಯಾಕೆಂದರೆ ನಮಗೆ ನಮ್ಮ ಮೇಲೆ ಅಧಿಕಾರ ಇಲ್ಲ. ಒಂದು ದಾಸತ್ವಕ್ಕೆ ಹೋಗುವಾಗ, ಒಂದು ಆಫೀಸಿಗೆ, ಒಂದು ಫ್ಯಾಕ್ಟ್ರಿಗೆ, ಒಂದು ಸ್ಥಳಕ್ಕೆ ಹೋಗುವಾಗ ಆ ಬಾಸ್ ಏನು ಹೇಳ್ತಾರೋ ಆ ಕೆಲಸ ನಾವು ಮಾಡಬೇಕು. ಅಲ್ಲಿರುವ ಕೆಲಸಗಳಲ್ಲಿ ಇಲ್ಲಿ ಬಾ, ಈ ಕೆಲಸ ಮಾಡಮ್ಮ, ಅಲ್ಲಿ ಹೋಗಮ್ಮ, ಆ ಕೆಲಸ ಮಾಡಮ್ಮ ಎಂದ ಹೇಳಿದಾಗ ನಾವು ಆ ಕೆಲಸ ಮಾಡಲೇಬೇಕಾಗ್ತದೆ. ಯಾಕೆಂದರೆ ಅವರು ಸಂಬಳ ಕೊಡ್ತಾರೆ, ಅವರು ಹೇಳಿದ ಹಾಗೆ ಕೇಳಬೇಕಾಗ್ತದೆ. ಹಾಗಾದರೆ ನಮ್ಮನ್ನು ಕೊಂಡುಕೊಂಡ ದೇವರು ಕೆಟ್ಟದ್ದಕ್ಕೆ ಉಪಯೋಗಿಸೋದಿಲ್ಲ, ಒಳ್ಳೆಯದನ್ನು ಮಾಡಲಿಕ್ಕೆ ಕೇಳುತ್ತಾರೆ, ಅದನ್ನು ನಾವು ಮಾಡಬೇಕಾಗ್ತದೆ. ಮೊದಲ ಪೇತ್ರನ ಪತ್ರಿಕೆ ಅದರ 2ನೇ ಅಧ್ಯಾಯ 9ನೇ ವಚನದಲ್ಲಿ, ನೀವಾದರೂ ನಿಮ್ಮನ್ನ ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನ ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು, ರಾಜವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. ನೋಡಿ, ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ. ದೇವರು ನಮ್ಮನ್ನ ಕತ್ತಲೆಯೊಳಗಿಂದ ಕರೆದು ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ನಾವು ಪ್ರಚುರಪಡಿಸಬೇಕಂತೆ. ಅದಕ್ಕಾಗಿ ನಾವು ಆದುಕೊಂಡವರು ಅಂತ ದೇವರ ವಾಕ್ಯ ಹೇಳುತ್ತದೆ. ಪೇತ್ರನು ಮತ್ತೆ ಅದೇ ಪತ್ರಿಕೆಯಲ್ಲಿ ಮೊದಲ ಅಧ್ಯಾಯ 18-19ರಲ್ಲಿ, ನಿಮ್ಮ ಹಿರಿಯರು ಕಲಿಸಿಕೊಟ್ಟ ವ್ಯರ್ಥವಾದ ನಡವಳಿಕೆಯಿಂದ ನಿಮಗೆ ಬಿಡುಗಡೆಯಾದದ್ದು ಬೆಳ್ಳಿ ಬಂಗಾರ ಮೊದಲಾದ ನಶಿಸಿ ಹೋಗುವ ವಸ್ತುಗಳಿಂದಲ್ಲ, ಪೂರ್ಣಾಂಗವಾದ ನಿಷ್ಕಳಂಕ ಯಜ್ಞದ ಕುರಿಯ ರಕ್ತದಿಂದಲೋ ಎಂಬಂತೆ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ಎಂದು ಬಲ್ಲಿರಲ್ಲವೇ. ದೇವರು ನಿಮ್ಮನ್ನು ಕೊಂಡುಕೊಂಡಿರುವುದು ಬೆಳ್ಳಿ ಬಂಗಾರದಿಂದಲ್ಲ. ವ್ಯರ್ಥವಾದ ನಡವಳಿಕೆಯಲ್ಲಿ ನಡೆಯುತ್ತಿದ್ದಂಥ ನಮ್ಮನ್ನ ದೇವರು ಬಿಡುಗಡೆ ಕೊಟ್ಟಿದ್ದು ಬೆಳ್ಳಿ ಬಂಗಾರ ನಶಿಸಿ ಹೋಗುವಂಥವುಗಳಲ್ಲ, ನಶಿಸಿ ಹೋಗುವಂಥ ಬೆಳ್ಳಿ ಬಂಗಾರದಿಂದಲ್ಲ, ಬದಲಾಗಿ ಯಾವಾಗಲೂ ನಿರಂತರವಾಗಿರುವ ಕ್ರಿಸ್ತ ಯೇಸುವಿನ ಅಮೂಲ್ಯವಾದ ಯಜ್ಞದ ಕುರಿಯಾದಾತನ ರಕ್ತದಿಂದ ನಾವು ಕೊಂಡುಕೊಳ್ಳಲ್ಪಟ್ಟಿದ್ದೇವೆ. ಎಂಥ ಒಂದು ಆಶ್ಚರ್ಯಕರವಾದಂಥ ಸಂಗತಿ ನನ್ನ ಪ್ರಿಯ ದೇವಜನವೇ. ಯಾಕೆಂದರೆ ದೇವರು ನಮ್ಮನ್ನು ಆತನು ಕರೆದು ನಮ್ಮನ್ನು ತೆಗೆದು ನಮ್ಮನ್ನು ಬೇರ್ಪಡಿಸಿ ತನು ತೊಳೆದು ಶುದ್ಧೀಕರಣ ಮಾಡಿದ್ದಾನೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆಯಲ್ಲಿ ಮೊದಲ ಅಧ್ಯಾಯ 20ನೇ ವಾಕ್ಯದಲ್ಲಿ ಹೇಗೆಂದರೆ, ನಾನು ಯಾವ ವಿಷಯದಲ್ಲಾದರೂ ನಾಚಿಕೆ ಪಡದೆ ಎಂದಿನಂತೆ ಈಗಲೂ ಸಹ ತುಂಬ ಧೈರ್ಯದಿಂದಿರುವವರಿಂದ ಬದುಕಿದರೂ ಸರಿಯೇ, ಸತ್ತರೂ ಸರಿಯೇ, ನನ್ನ ದೇಹದ ಮೂಲಕ ಕ್ರಿಸ್ತನಿಗೆ ಮಹಿಮೆಯುಂಟಾಗಬೇಕೆಂಬುದು ನನಗೆ ಬಹಳ ಅಭಿಲಾಷೆ ಇದೆ, ಹಾಗೆಯೇ ಆಗುವುದೆಂದು ಭರವಸೆ ಉಂಟು ಎಂಬುದಾಗಿ ಈ ಒಂದು ಪೌಲನು ಫಿಲಿಪ್ಪಿಯವರಿಗೆ ಬರೆಯುತ್ತಾ ಹೇಳುತ್ತಾ ಇದ್ದಾನೆ. ನಾನು ಬದುಕಿದರೂ ಸರಿಯೇ, ಸತ್ತರೂ ಸರಿಯೇ, ಈ ನನ್ನ ದೇಹದ ಮೂಲಕವಾಗಿ ಕ್ರಿಸ್ತನಿಗೆ ಮಹಿಮೆ ಉಂಟಾಗಬೇಕು. ಅದರರ್ಥ ದೇವರು ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡಿರುವುದರಿಂದ ನಾವು ನಮ್ಮ ಸ್ವಂತ ಸೊತ್ತಲ್ಲ. ಆದುದರಿಂದ ಈ ದೇಹದಲ್ಲಿ ದೇವರು ಕೋರಿಕೊಳ್ಳುವುದೇನೆಂದರೆ ದೇವರ ಮಹಿಮೆಯನ್ನ ಪ್ರಚುರಪಡಿಸಬೇಕು, ದೇವರ ನಾಮವನ್ನು ಘನಪಡಿಸಬೇಕು. ನಮ್ಮ ನೋಟ, ನಮ್ಮ ಮಾತು, ನಾವು ಕೇಳಿಸಿಕೊಳ್ಳೋದು, ನಾವು ಕೈಯಿಂದ ಮಾಡುವ ಕೆಲಸ, ನಾವು ಕಾಲಿಂದ ಮಾಡುವ ಕೆಲಸ, ಎಲ್ಲ ಕೆಲಸಗಳನ್ನು ದೇವರು ಕೊಂಡುಕೊಂಡಿದ್ದಾನೆ. ಹೌದು ಪ್ರಿಯ ದೇವಜನವೇ, ನಮ್ಮ ಕೆಟ್ಟ ಆಲೋಚನೆಗಳಿಂದ ದೇವರು ಆಲೋಚನೆಗಳಿಗಾಗಿ ಮುಳ್ಳಿನ ಕಿರೀಟವಿಡಲ್ಪಡಿತು. ನಮ್ಮ ಕೈಗಳು ಮಾಡುವ ಪಾಪಗಳಿಗಾಗಿ ಆತನು ಶಿಲುಬೆಯಲ್ಲಿ ಮೊಳೆಗಳನ್ನು ಒಡಿಸಿಕೊಂಡು ನಮ್ಮ ಕೈಗಳನ್ನು ಕೊಂಡುಕೊಂಡಿದ್ದಾನೆ, ಕಾಲುಗಳನ್ನು ಕೊಂಡುಕೊಂಡಿದ್ದಾನೆ. ನಮ್ಮ ಮನಸ್ಸು, ನಮ್ಮ ಬಾಯಿ, ಆಲೋಚನೆ ಎಲ್ಲವನ್ನ, ನಮ್ಮ ಪೂರ್ಣವಾದ ಶರೀರವನ್ನ ಯೇಸು ಸ್ವಾಮಿ ಕೊಂಡುಕೊಂಡಿದ್ದಾರೆ. ಹೀಗಾದರೆ ಈ ವಿಡಿಯೋ ನೋಡುತ್ತಿರುವ ನೀವಾಗಲಿ ನಾನಾಗಲಿ ನಮ್ಮ ಸ್ವಂತ ಸೊತ್ತಲ್ಲ. ನಾವು ದಾಸತ್ವಕ್ಕೆ ಮಾರಲ್ಪಟ್ಟಿದ್ದೆವು, ಪಾಪಕ್ಕೆ ಕೊಡಲ್ಪಟ್ಟಿದ್ದೆವು, ಅಂಧಕಾರಕ್ಕೆ ಒಳಗಾಗಿದ್ದೆವು. ನಿರೀಕ್ಷೆ ಇಲ್ಲದೆ ಇದ್ದಂಥ ನಮ್ಮನ್ನ ದೇವರು ಬಿಡಿಸಿಕೊಂಡು ಬಂದು ಸುಂದರವಾದ ತೋಟದಂತೆಯೂ ಸುಂದರವಾದ ಜೀವಿತಗಳನ್ನಾಗಿಯೂ ಮಾಡಿದ್ದಾನೆ. ಖಂಡಿತ ಇದುವರೆಗೂ ನೀವು ಕ್ರಿಸ್ತನಿಗೆ ನಿಮ್ಮನ್ನು ಕೊಡದೆ ಹೋದರೆ ಇವತ್ತು ನಂಬಿರಿ, ಕರ್ತನೇ ನೀನು ನನ್ನನ್ನು ಕ್ರಯಕ್ಕೆ ಕೊಂಡುಕೊಪ್ಪ, ನನ್ನನ್ನು ಬಿಡಿಸು ತಂದೆಯೇ. ಈ ಜೀವಿತ ಸಾಕಾಗಿದೆ, ಈ ಜೀವನ ಕುಟುಂಬ ಸಾಕಾಗಿದೆ, ನನ್ನ ಜೀವಿತದಲ್ಲಿ ಹೊಸತನ ಕೊಡು, ನನ್ನ ಕುಟುಂಬವನ್ನು ರೂಪಾಂತರಪಡಿಸು, ಸಂಬಂಧಗಳನ್ನು, ಕೆಲಸಗಳನ್ನು, ಕಾರ್ಯಗಳನ್ನು ಸರಿಪಡಿಸು ಎಂದು ನೀವು ನಿಮ್ಮನ್ನು ದೇವರಿಗೆ ಕೊಟ್ಟರೆ ದೇವರು ಯಜಮಾನನಾಗಿ ನಿಮ್ಮ ಜೀವಿತಗಳನ್ನು ಸುಂದರವಾಗಿಯೂ ಅದ್ಭುತವಾಗಿಯೂ ಮಾರ್ಪಡಿಸಲಿಕ್ಕೆ ಶಕ್ತನು. ಹಾಗಾದರೆ ಸಿದ್ಧ ಇದ್ದೀರಾ? ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡುತ್ತೀರಾ? ಪ್ರೀತಿಯ ದೇವರೇ, ಯೇಸುವೆ, ಈ ದಿನಕ್ಕಾಗಿ ಸ್ತೋತ್ರ. ನಿಮ್ಮ ಅಮೂಲ್ಯವಾದ ರಕ್ತದಿಂದ ನಮ್ಮನ್ನು ಕ್ರಯಕ್ಕೆ ಕೊಂಡುಕೊಂಡಿದ್ದೀರಾ. ಇನ್ನು ನಾವು ನಮ್ಮ ಸ್ವಂತ ಸೊತ್ತಲ್ಲ. ಆದುದರಿಂದ ಈ ದೇಹಗಳಲ್ಲಿ ನಾವು ಸಂಪೂರ್ಣವಾಗಿ ನಿನ್ನ ನಾಮವನ್ನು ಘನಪಡಿಸಲ್ಪಡಬೇಕೆಂದು ನೀವು ಕೋರಿಕೊಳ್ಳುತ್ತೀರಿ. ನಿಮ್ಮ ನಾಮಕ್ಕೆ ಸ್ತೋತ್ರ.
ಈ ವಿಡಿಯೋ ಎಲ್ಲಿ ಕೇಳಿಸಲ್ಪಡುತ್ತಾ ಇದೆಯೋ ಆ ಮನೆಯಲ್ಲಿ, ಅವರ ಜೀವಿತದಲ್ಲಿ ಹೊಸತನವಿರಲಿಯಪ್ಪ. ಈ ಕುಟುಂಬದ ಯಜಮಾನನು ನೀನಾಗಿರು ತಂದೆಯೇ. ಇವರ ಮುಂದಾಳತ್ವ ಹಿಂದಾಳತ್ವ ನೀನಾಗಿರು ಸ್ವಾಮಿ. ಸಂಪೂರ್ಣವಾದ ಹಿಡಿತ, ಇವರ ಮೇಲಿನ ಅಧಿಕಾರ ನಿಮ್ಮದಾಗಿರಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಪ್ರಿಯ ಪರಲೋಕದ ಪರಮ ತಂದೆಯಾದ ದೇವರೇ, ನಮ್ಮ ಪ್ರಾರ್ಥನೆಗಳನ್ನು ಆಲಿಸುವವರೇ, ಈ ದಿನವೆಲ್ಲ ನಮ್ಮ ಸಂಗಡ ಇದ್ದು ನಮಗೆ ಸಮಾಧಾನ ಕೊಟ್ಟು ಯಾವ ಕೇಡು, ಯಾವ ಅಸಮಾಧಾನ, ಯಾವ ಅನಾರೋಗ್ಯ, ಯಾವುದೇ ರೀತಿಯಾದಂಥ ಶತ್ರುವಿನ ಆಲೋಚನೆಗಳು, ಕೆಟ್ಟತನ ನಮ್ಮ ಮಕ್ಕಳ ಮೇಲೆ, ನಮ್ಮ ಕುಟುಂಬದ ಮೇಲೆ ಬಾರದ ಹಾಗೆ ಬೆಂಕಿಯ ಬೇಲಿಯನ್ನು ಹಾಕಿ ನಮ್ಮನ್ನು ಕಾದು ಕಾಪಾಡು ಅಪ್ಪ. ಇನ್ನು ಮೇಲೆ ನಮ್ಮ ದೇಹದಲ್ಲಿ ನಿಮ್ಮ ನಾಮವನ್ನು ಘನಪಡಿಸಲ್ಪಡುವಂತೆ ತಲೆಯಿಂದ ಪಾದದವರೆಗಿರುವ ಎಲ್ಲ ಶರೀರಾಂಗಾಂಗಗಳನ್ನು, ಮನಸ್ಸುಗಳನ್ನು, ಅಂತರಿಂದ್ರಿಯಗಳನ್ನು ಶುದ್ಧೀಕರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ರೋಗದಿಂದ ಬಿಡಿಸು, ಸಾಲದಿಂದ ಬಿಡಿಸು, ಅವರ ಕಣ್ಣೀರಿನಿಂದ ಬಿಡಿಸು, ಕಷ್ಟಗಳಿಂದ ಬಿಡಿಸಿ ಅಪ್ಪ. ಅವರ ದೇಹದಲ್ಲಿ ಶಕ್ತಿಯನ್ನು ತುಂಬಪ್ಪ, ಎಲ್ಲ ಬಲಹೀನತೆಗಳನ್ನು ತೆಗೆಯಪ್ಪ, ಎಲ್ಲ ಆರ್ಥಿಕ ಪರಿಸ್ಥಿತಿಗಳಲ್ಲಿ ಬಲಪಡಿಸು. ಅವರು ಮಾಡುವ ಕೆಲಸ, ಅವರ ಕುಟುಂಬದಲ್ಲಿ ನಿನ್ನ ಕೃಪೆಯೊಂದೇ ಇರಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಖಂಡಿತ ಈ ಪ್ರಾರ್ಥನೆಯನ್ನು ಕೇಳಿ ಇವರನ್ನು, ಇವರ ಕುಟುಂಬಗಳನ್ನು, ಜೀವಿತಗಳನ್ನು ನೀವು ಕಂಟ್ರೋಲ್ ಮಾಡಿ ನಿಮ್ಮ ಚಿತ್ತದ ಮೇರೆಗೆ ಇವರನ್ನು ಸುಂದರವಾಗಿ ಅದ್ಭುತವಾಗಿ ಮಾಡುತ್ತೀರೆಂದು ನಂಬುತ್ತಾ ನಮ್ಮ ಕರ್ತನು ರಕ್ಷಕನಾಗಿರುವಂಥ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಶಲೋಮ್ ಎಲ್ಲರಿಗೂ. Praise the Lord Jesus.